ಗೇಯಂ ಗೀತಾ ನಾಮಸಹಸ್ರಂ ಧ್ಯೇಯಂ ಶ್ರೀಪತಿ ರೂಪಮಜಸ್ರಂ.
गेयं गीता नामसहस्रं ध्येयं श्रीपतिरूपमजस्रम्।
ನೇಯಂ ಸಜ್ಜನ ಸಂಗೇ ಚಿತ್ತಂ ದೇಯಂ ಧೀನ ಚ ಧ್ಯೇಯಂ ಧೀನ ಚಯ
ध्येयं दीनजनाय च वित्तं।
ದೇಯಂ ದೀನ ದೀನಂ ಜನ ದೀನಂ ಜ ದೀನಜನಾಯ ಚ ವಿತ್ತಂ ದೇಯಂ ದೀನಜನಾಯ ಚ ವಿತ್ತಂ.
दीनजनाय। ध्येयं दीनजनाय च वित्तम्।
ಗೇಯಂ ಗೀತಾ ನಾಮಸಹಸ್ರಂ ಧ್ಯೇಯಂ ಶ್ರೀಪತಿ ರೂಪಮಜಸ್ರಂ ನೇಯಂ ಸಜ್ಜನಸಂಗೇ ಚಿತ್ತಂ ದೇನಂ ದೀನಜನಾಯ ಚ ವಿತ್ತಂ.
गेयं गीता नामसहस्रं ध्येयं श्रीपतिरूपमजस्रं।
ಸಹಸ್ರಂ ದೇಯಂ ಶ್ರೀಪತಿರೂಪಮಜಸ್ರಂ
नेयं सज्जनसङ्गे चित्तं देयं दीनजनाय च वित्तं।
ಸಂಗೇ ಚಿತ್ತಂ ದೇಯಂ ದೀನಜನಾಯ ಚ ವಿತ್ತಂ. Bhaja Govindam Bhaja Govindam ಗೋವಿಂದಂ ಭಜ ಮೂಢಮತೆ ಸಂಪ್ರಾಪ್ತೆ ಸನ್ನಿಹಿತೆ ಕಾಲೆ ನಹಿ ನಹಿ ರಕ್ಷತಿ ಡುಕ್ರುನ್ ಕರಣೆ ನಹಿ ನಹಿ ರಕ್ಷತಿ ಡುಕ್ರುನ್ ಕರಣೆ. ಈ ಶ್ಲೋಕವನ್ನು ನೋಡಿದ್ದೀವಿ. ಸುಮತಿ ಅನ್ನುವಂತಹ ಆಚಾರ್ಯರು ಇದನ್ನು ಕೊಟ್ಟಿರೋದು. ಸುಮತಿ ಸುಷ್ಟುಮತಿ, ನಮ್ಮದೆಲ್ಲ ದುರ್ಮತಿ, ಅದಕ್ಕೆ ಮೂಢಮತಿ ನಮ್ಮದೆಲ್ಲ. ಇದೆಲ್ಲಿ ನೋಡಿದ್ವಿ? ಭಗವದ್ಗೀತಾ ಕಿಂಚಿತ ದೀತ ಅಲ್ಲಿ ನೋಡಿದ್ವಿ. ಅದೇ ರೀತಿಯಾಗಿ ಇದನ್ನು ಅಲ್ಲಿ ಈ ಶ್ಲೋಕವನ್ನು ಹೇಳಿದ್ದೆ ನಾನು, ಜ್ಞಾಪಕ ಇದ್ದರೆ. ಸೊ ಇಲ್ಲಿ ಅದನ್ನು ಹೇಳಬೇಕು ಇವಾಗ, care of so and so ಅಂತ. ಅಂದರೆ ಮನಸ್ಸು ಶಾಂತಿ ಬೇಕಾ, ಸಾಧನೆಗೆ ಒಂದು ಮಾರ್ಗವನ್ನು ಕೊಟ್ಟಿದ್ದಾರೆ ಇಲ್ಲಿ ಆಚಾರ್ಯರು. ವಿಷ್ಣು ಸಹಸ್ರನಾಮವನ್ನು ಹೇಳ್ಕೋ, ಭಗವದ್ಗೀತೆಯ ಪಾರಾಯಣವನ್ನು ಮಾಡು, ಭಗವಂತನ ಪೂಜೆ ಅಥವಾ ಧ್ಯಾನವನ್ನು ಮಾಡು, ವಿಷ್ಣುವಿನ ಧ್ಯಾನವನ್ನು ಮಾಡು ಅಥವಾ ಪೂಜೆ ಮಾಡು, ಸಜ್ಜನರಿಗೆ ನಿನ್ನ ಕೈಲಾದ ಸಹಾಯವನ್ನು ಮಾಡು, ಸತ್ಸಂಗವನ್ನು ಮಾಡು, ಮನಸ್ಸು ನೆಮ್ಮದಿಯಾಗಿರುತ್ತೆ. ಇಷ್ಟೆ. ಗೇಯಂ ಗೀತಾ ನಾಮ ಸಹಸ್ರಂ, ಸಾಧನೆಯ ಶುರು ಏನೋ ವಿಷ್ಣು ಸಹಸ್ರನಾಮ ಪಾರಾಯಣ. ಅಯ್ಯೋ ಸ್ವಾಮಿ, ವಿಷ್ಣು ಶಿವ ಬೇಡವಾ ಅಂದರೆ ಮಾಡಿ. ಶಿವನೂ ಒಂದೇ, ವಿಷ್ಣುನೂ ಒಂದೇ. ಶಿವಸ್ಯ ಹೃದಯಂ ವಿಷ್ಣು ವಿಷ್ಣೋಶ್ಚ ಹೃದಯಂ ಶಿವ. ಅಮ್ಮನವ್ರು ಬೇಡವಾ ಮಾಡಿ. ಯಾಕಂದರೆ ಶ್ರೀಪತಿ ಅಂತ ಹಾಕಿದ ತಕ್ಷಣ ಶ್ರೀಪತಿ ಅಂದರೆ ಲಕ್ಷ ವಿಷ್ಣುನೂ ಆಯಿತು, ಶ್ರೀ ಅಂದರೆ ಲಕ್ಷ್ಮೀನೂ ಆಯಿತು, ಅಂದರೆ ಅಮ್ಮನವರು ಆಯಿತು, ಶ್ರೀಪತಿ ಅಂದರೆ ಶಿವನೂ ಆಯಿತು. ಅದೇಕೆ ಸ್ವಾಮಿ ಹೇಗೆ ಶ್ರೀಪತಿ how Shiva? Shri ಅಂದರೆ ವಿಷ ಅಂತ, ಶ್ರೀಕಂಠ ವಿಷಕಂಠ.
Shri is equal to Lakshmi, Shri is equal to ವಿಷ, ಎರಡರ್ಥನೂ ಇದೆ ಅಮರಕೋಶದಲ್ಲಿ. ಅದೇ ಇದೆಲ್ಲ ತಿಳಿಬೇಕು. ಯಾಕಂದರೆ ಎರಡು positive and minus where in Rudra ಅಲ್ವಾ? ತಸ್ಕರೇಭ್ಯ ಕುಲಾಲೇಭ್ಯ ಇಷಕೃದ್ಭ್ಯ ಗಣಪತಿಭ್ಯ ಎಲ್ಲ ಅವನೇ ತಾನೆ. ಆ ರೀತಿಯಾಗಿ ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ಮಾಡು. Vishnu Sahasranama is a common for everybody, ಎಲ್ಲರಿಗೂ ಒಳ್ಳೆಯದದು. ಮನಸ್ಸು ನೆಮ್ಮದಿ ಆಗಬೇಕಾ ವಿಷ್ಣು ಸಹಸ್ರನಾಮ ಪಾರಾಯಣ. ಮನಸ್ಸಿನಲ್ಲಿ ಒಂಥರ ಸ್ಪಾರ್ಕಲ್ ಆಗಬೇಕಾ ಲಲಿತಾ ಸಹಸ್ರನಾಮ ಪಾರಾಯಣ. ಮನಸ್ಸಿನಲ್ಲಿ ವೈರಾಗ್ಯ ಬರಬೇಕಾ ಶಿವ ಸಹಸ್ರನಾಮ. ಮನಸ್ಸು ನೆಮ್ಮದಿ ಬೇಕಾ ವಿಷ್ಣು ಸಹಸ್ರನಾಮ. ಗೇಯಂ ಗೀತಾ ನಾಮ ಸಹಸ್ರಂ, ಭಗವದ್ಗೀತೆಯನ್ನು ಪಾರಾಯಣವನ್ನು ಮಾಡು. ಪಾರಾಯಣ ಜೊತೆಗೆ ಅರ್ಥವನ್ನು, ಅಂದರೆ ಒಂದು ಸ್ತೋತ್ರ ಪಾರಾಯಣ, ಇನ್ನೊಂದು ಶಾಸ್ತ್ರ ಪಾರಾಯಣ. ಭಗವದ್ಗೀತಾ is equal to ಶಾಸ್ತ್ರ. ಪ್ರತಿನಿತ್ಯ ಒಂದು ಅಧ್ಯಾಯದ ಗೀತಾ ಪಾರಾಯಣವನ್ನು ಮಾಡು. ಮಾಡಿರುವಂತಹ ಅಧ್ಯಾಯವನ್ನು ಅರ್ಥವನ್ನು ತಿಳಿ. ಆಮೇಲೆ ಧ್ಯೇಯಂ ಶ್ರೀಪತಿ ರೂಪಮಜಸ್ರಂ, ಎಷ್ಟು ಚೆನ್ನಾಗಿದೆ ನೋಡಿ. ಗೇಯಂ ದೇಯಂ ನೇಯಂ, ಆಮೇಲೆ ಕೊನೆಯದೇನಿದೆ ದೇಯಂ. ಗೇಯಂ ದೇಯಂ ನೇಯಂ ದೇಯಂ. ಇದಕ್ಕೆ ಪ್ರಾಸ ಅಂತ ಹೆಸರು ಕಾವ್ಯದಲ್ಲಿ, ಪ್ರಾಸ ಅಂತ, ಇಲಿಟ್ರೇಷನ್ ಅಂತ ಹೇಳ್ತಾರಲ್ಲ ಇಂಗ್ಲೀಷಲ್ಲಿ, ಆ ರೀತಿಯಾಗಿ. ಏನಾಯಿತು? ಭಗವ ಧ್ಯೇಯ ಗೇಯಂ ಗೀತಾ ನಾಮ ಸಹಸ್ರಂ ಧ್ಯೇಯಂ ಶ್ರೀಪತಿ ರೂಪಂ ಅಜಸ್ರಂ. ಅಜಸ್ರಂ ಅಂದರೆ ಪ್ರತಿನಿತ್ಯ ಅಂತ. ಇವತ್ತೊಂದು ದಿವಸ ಜಪ ಧ್ಯಾನ ಮಾಡಿದೆ, ನಾಳೆ ಬಿಟ್ಟೆ ಸುಸ್ತಾಯಿತು ಅಂತಲ್ಲ, ಪ್ರತಿನಿತ್ಯ ಮಾಡು ಅಂತ. ಯಾವ್ದಾದ್ರು ಒಂದು ಸಾಧನೆ ಪ್ರತಿನಿತ್ಯ ಇರಬೇಕು. ಹಲವಾರು ಸಾಧನೆಗಳು ಒಂದು ದಿವಸ ಬಿಡೋದು ಹೋಗುತ್ತೆ. ಒಂದು ಕಾಮನ್ ಪ್ರೇಯರ್. ನಾನು ಎಷ್ಟು ವರ್ಷದಿಂದ ಬೆಳಗ್ಗೆ ಎದ್ದ ತಕ್ಷಣ ಆದಿತ್ಯ ಹೃದಯ, ವಿಷ್ಣು ಸಹಸ್ರನಾಮ, ಭಗವದ್ಗೀತಾ ಪಾರಾಯಣ ಒಂದು ದಿವಸನೂ ಮಿಸ್ ಮಾಡಿಲ್ಲ. ಮುಂಚೆ ಎಲ್ಲ ನಾಲ್ಕೂವರೆ ಐದು ಗಂಟೆಗೆ ಮಾಡ್ತಿದ್ದೆ, ಈಗ ಡ್ಯೂರಿಂಗ್ the day ಮಾಡ್ತೀನಿ. That is that one common prayer will never miss wherever I am. ಮಿಕ್ಕಿದ ಪೂಜೆ ಅದು ಇದು ಎಲ್ಲ depending on time, mood change ಆಗುತ್ತೆ. ಸೊ ಆ ರೀತಿಯಾಗಿ ರೂಪಮಜಸ್ರಂ, ವಿಷ್ಣುವಿನ ರೂಪವನ್ನು ಧ್ಯಾನ ಮಾಡು. ವಿಷ್ಣು ಮಾಡಲಿಲ್ಲ, ಶಿವನ ರೂಪವನ್ನು ಧ್ಯಾನ ಮಾಡು, ಯಾವುದೋ ಒಂದು ಧ್ಯಾನ ಮಾಡು. ಪೂಜೆ ಮಾಡು ಅಂತ ಅರ್ಥ. ಪೂಜೆ ಆಗಲಿಲ್ವಾ, ಹೊರಗಡೆ ಪೂಜೆ ಎಲ್ಲ ನಿನಗೆ ಕಷ್ಟ ಆಯಿತಾ, ಸಹಾಯ ಮಾಡ್ಕೊಳ್ಳೋಕ್ಕೆ ಜನ ಎಲ್ಲ ಬೇಕು, ಮಾಡ್ಕೊಳ್ಳೋಕ್ಕಾಯ್ತಾ, ಮಾನಸಿಕವಾಗಿ ಪೂಜೆ ಮಾಡು. ಶಿವಮಾನಸ ಪೂಜೆ ಇಲ್ವಾ? ರತ್ನೈರ್ಕಲ್ಪಿತಮಾಸನಂ ಹಿಮಗರೈ ಸ್ನಾನಂ ಚ ದಿವ್ಯಾಂಬರಂ ಇದೆಯಲ್ಲ, ಹಾಗೆ ಮಾಡು. ಒಂದು ಐದು ನಿಮಿಷ. ಮನಸ್ಸಿನಲ್ಲಿ ಎಷ್ಟೋ ಚಿಂತನೆಗಳು ಹೋಗುತ್ತೆ, ಯಾಕೆ ಭಗವಂತನ ಇಟ್ಕೊಂಡು ಈ ರೀತಿಯಾಗಿ ಧ್ಯಾನ ಮಾಡಬಾರ್ದು, ಮಾನಸಿಕವಾಗಿ ಪೂಜೆ ಮಾಡಬಾರ್ದು? ಆ ಪ್ರಸಿದ್ಧವಾದ ಒಂದು ಕಥೆ ಇದೆಯಲ್ಲ, ನಾಯನ್ಮಾರ್ದು ಯಾರವರು, ಪೂಸಲಾರ್ ನಾಯನಾರ್, ಐವತ್ತೆಂಟನೆಯವರು. ಅರವತ್ತ್ಮೂರು ನಾಯನ್ಮಾರಲ್ಲಿ ಐವತ್ತೆಂಟನೇ ನಾಯನ್ಮಾರ್ ಪೂಸಲಾರ್ ಅಂತ. ಅವ್ರಿಗೆ ಶ ಭಕ್ತಿ ಅಂದರೆ ಹೀಗಿರಬೇಕು. ಎಲ್ಲ ಅರವತ್ತ್ಮೂರು ಜನ ನಾಯನ್ಮಾರ್ಸು ಶಿವನ ಭ ಉತ್ತಮ ಉತ್ತಮ ಭಕ್ತರು. ಹಾಗೆ ನಮ್ಮ ಆಳ್ವಾರ್ಸ್ ಅವರು ಹನ್ನೆರಡು ಜನ ಆಳ್ವಾರ್ಸ್ ಎಲ್ಲ ಇದ್ದಾರಲ್ಲ, ಅದೇ ರೀತಿಯಾಗಿ ಇವ್ರೇನು ಮಾಡೋರು ಅಂದರೆ ಪ್ರತಿನಿತ್ಯ ಶಿವನ ಧ್ಯಾನ, ಶಿವನ ಪೂಜೆ, ಶಿವನಾಮಸ್ಮರಣೆ. ಇವ್ರಿಗೆ ದೇವಸ್ಥಾನ ಕಟ್ಟಿಸ್ಬೇಕು ಅಂತ ಆಸೆ ಇತ್ತಂತೆ ಪೂಸಲಾರ್ ನಾಯನಾರ್ಗೆ. ಪಾ ಪಲ್ಲವ ರಾಜ ಅವನು ಶಿವನ ದೇವಸ್ಥಾನ ಕಟ್ಟಿಸ್ಬೇಕು ಅಂತ ಆಸೆ ಇತ್ತಂತೆ. ಇವನಿಗೆ ದುಡ್ಡಿಲ್ಲ, ಇವನಿಗೆ ದುಡ್ಡಿದೆ ಅಲ್ವಾ, ಗೊತ್ತಾಯ್ತಾ ಇವಾಗ ಕತೆ? ಹಾಂ, ಇವನು ಕಟ್ಸೋಕ್ಕೆ ಶುರು ಮಾಡ್ದ ಪಲ್ಲವ ರಾಜ. ರಾಜ ರಾಜಸಿಂಹ ಅಂತ ಅವನ ಹೆಸರು, ಪಲ್ಲವ ಕಿಂಗ್. ಕಾಂಚೀಪುರಮಲ್ಲಿ ದೇವಸ್ಥಾನವನ್ನು ಕಟ್ಟಿಸ್ದ, ಬೃಹದಾಕಾರವಾಗಿ ಕಲ್ಲು ದೇವಸ್ಥಾನ. ಹತ್ತು ವರ್ಷದ ಮೇಲೆ ತೊಗೊಂಡಿದೆ ದೇವಸ್ಥಾನವನ್ನು ಕಟ್ಸೋಕ್ಕೆ. ಇವನು ಅದೇ ರೀತಿಯಾಗಿ ಕಟ್ಟಿಸ್ಬೇಕು ಅಂತ ಯಾರೇ ಪೂಸಲಾರ್ ನಾಯನಾರ್. ಆದರೆ ಬಡತನ, ಮನೇಲಿ ಒಂದು ಇಷ್ಟು ಇಷ್ಟೇ ಮನೆ ಜಾಗ, ಉಳಿಯೋಕ್ಕಷ್ಟೆ. ಆದರೆ ಇವನೇನು ಮಾಡ್ದ, ಆ ರಾಜ ಹೇಗೆ ಕಟ್ತಾನೋ ನಾನು ಹಾಗೆ ಕಟ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡ. ಕೂತ್ಕೊಂಡ, ಮನಸ್ಸಿನಲ್ಲಿ ದೇವಸ್ಥಾನ ಕಟ್ತೀನಿ ಅಂತಂದ. ಇಬ್ಬರು ಹಾಕಿದ ದಿವಸ ಭೂಮಿ ಪೂಜೆ ಏನಾಯಿತು, ಇವರು ಇವರು ರಾಜನ ಭೂಮಿ ಪೂಜೆ ಮಾಡ್ದ, ಆತನು ನಾಯನ್ಮಾರ ಪೂಜೆ ಮಾಡ್ದ, ಭೂಮಿ ಪೂಜೆ ಆಯಿತು. ಹಾಗೆ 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 ಹತ್ತು ಹತ್ತು ವರ್ಷ ಆಯಿತು ರಾಜ ಕಂಪ್ಲೀಟ್ ಮಾಡೋದಕ್ಕೆ. ಪೂಸಲ ನಾಯನಾರ್ಗೂ ಹತ್ತು ವರ್ಷ ಆಯಿತು ಕಂಪ್ಲೀಟ್ ಮಾಡೋಕ್ಕೆ. ಅದೇನು ಸ್ವಾಮಿ, ಮನಸ್ಸಲ್ಲಿ ತಾನೇ ಐದು ನಿಮಿಷ ಹಾಂ ಶಿವಲಿಂಗವನ್ನು ಹಾಕಿದೆ, ಅಭಿಷೇಕ ಮಾಡಿದೆ, ಟಕ್ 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 ಜ ಪಂಚಾಮೃತ ಎಲ್ಲ ಮಾಡಿದೆ, ಹಾಂ ಆರತಿ ಮಾಡಿದೆ. ಹತ್ತು ವರ್ಷ ಭೂಮಿ ಪೂಜೆ ನಾವು ಹೇಗೆ ಫಿಸಿಕಲ್ ಆಗಿ ಮಾಡ್ತೀವೋ ಆ ಥರ ಮನಸ್ಸಿನಲ್ಲಿ ಮಾಡ್ದೆ. ಅದು ಇದೆಲ್ಲ ತೊಗೊಂಡು ಬರೋದು, ಐಟಮ್ಸ್ ಎಲ್ಲ ತೊಗೊಂಡು ಬರೋದು, ಎಷ್ಟು ಜನ ಇರ್ತಾರೋ ಭೂಮಿ ಪೂಜೆಗೆ, ಅಗ್ಗಿಯೋದು, ಒಂದೊಂದೇ ಮಂತ್ರ ನಮಃಶಿವಾಯ ಅಂತ ಹೇಳಿ ಆ ಇದೆಲ್ಲ ಏನಂತ ಹೇಳ್ತಾರಪ್ಪ ಅದಕ್ಕೆ, ಹೀಗೆ ಅಗಿಯೋದು, ಗುದ್ಲಿ ಗುದ್ಲಿ ಹೀಗೆ ಗುದ್ಲಿಲಿ ಒಗಿತಾ ಇದ್ದಾನೆ ಭೂಮಿ ಪೂಜೆಗೆ ನಮಃಶಿವಾಯ. ಎಷ್ಟು ಸತಿ ಅದು ಆಳವಾಗಿ ಅಗಿಬೋದೋ ಅಷ್ಟು ಸತಿ. ಆಮೇಲೆ ಒಂದೊಂದೇ ಇಟ್ಟಿಗೆನಿಟ್ಟ ದೇವಸ್ಥಾನ ಕಟ್ಸೋಕ್ಕೆ, ಒಂದೊಂದೇ ಪಿಲ್ಲರ್ ಕಂಬಗಳನ್ನೆಲ್ಲ, ಆ ಕಂ ಕಂಬಗಳಲ್ಲಿ ಹೇಗೆ ಅದು ಎಂಬೋಸ್ ಮಾಡಿ ವಿಗ್ರಹಗಳನ್ನು ಮಾಡ್ತಾರೋ ಅದೇ ರೀತಿಯಾಗಿ ಇವನು ಕೆತ್ತುತ್ತಾ ಇದ್ದಾನೆ ಒಂದೊಂದಾಗಿ, ನಮಃಶಿವಾಯ ನಮಃಶಿವಾಯ, ಆ ಥರ ನೂರಾರು ಪಿಲ್ಲರ್ಗಳು. ಆಮೇಲೆ ರೂಫ್, ಒಂದೊಂದೇ ರೂಫ್ ಹಾಕಿ ನಮಃಶಿವಾಯ ಅಂತ ಹೇಳ್ತಾ ಇದ್ದಾರೆ. ಫಿಸಿಕಲಾಗಿ ಹೇಗಾಗುತ್ತೋ ಅದನ್ನು ಮನಸ್ಸಿನಲ್ಲಿ ಇಮೇಜ್ ಮಾಡಿಕೊಂಡು ಇವನು ಹತ್ತು ವರ್ಷ ಆಯಿತು, ಇವನು ಕಟ್ ಮುಗಿಸ್ದ ರಾಜ, ನಾಯನ್ವಾರ ಕಟ್ ಮುಗಿಸ್ದ. ಈ ಪಲ್ಲವ ರಾಜನಿಗೆ ಕನಸಿನಲ್ಲಿ ಶಿವ ಪ್ರತ್ಯಕ್ಷನಾಗಿ ಹೇಳ್ದ, ನೀನು ಅವನು ಒಂದೇ ದಿವಸ ಮುಹೂರ್ತ ಇಟ್ಟಿದ್ದೀರಿ, ನೀನು ಮುಹೂರ್ತವನ್ನು ಚೇಂಜ್ ಮಾಡ್ಕೊಳ್ಬೇಕು. ಯಾರಿಗೆ? ರಾಜನಿಗೆ ಹೇಳ್ದ, ನಾನು ಪೂಸಲ ನಾಯನಾರ್ಗೆ ಕಟ್ಸಿರುವಂಥ ಕುಂಭಾಭಿಷೇಕ ಡೇಟು ನಿಂದು ಮ್ಯಾಚ್ ಆಗಿದೆ, ಸೇಮ್ ಡೇಟ್, ನಾನು ಎರಡು ಕಡೆ ಬರೋಕ್ಕಾಗಲ್ಲ, ನಾ ಅಲ್ಲಿ ಹೋಗಬೇಕು. ಇವನಿಗೆ ರಾಜನಿಗೆ ಇದಾಯಿತು, ಇದು ನನಗೆ ಗೊತ್ತಿಲ್ವಲ್ಲ, ನಾನು ಕಟ್ಸಿರೋವಂಥ ಕಾಂಚೀಪುರಂ ದೇವಸ್ಥಾನ ಕೈಲಾಸನಾಥ ದೇವಸ್ಥಾನ ಈಗಲೂ ಇದೆ, ಎಂಟನೇ ಶತಮಾನದ ದೇವಸ್ಥಾನ.
ಅಲ್ಲಿ ಪೂಸಲ ನಾಯನದ ಇನ್ಸ್ಕ್ರಿಪ್ಷನ್ ಇದೆ. ಅದು ಪೂಸಲ ನಾಯರ್ ಕಟ್ಟಿಸಿದ್ದು ಬೇರೆ ಅವನೂರಲ್ಲಿ, ತಿರುನಿಂಡ್ರ ಊರು ಅಂತ ಏನೋ ಬರುತ್ತೆ, ಅದು ಕುಂಭಕೋಣಂ ಹತ್ರ ಎಲ್ಲೇ ಬರುತ್ತೆ, ಅಥವಾ ನಂಗೆ ಗೊತ್ತಿಲ್ಲ ಸರಿಯಾಗಿ, ಮೋಸ್ಟ್ಲಿ ಆ ಕಡೆ ಎಲ್ಲ ಬರುತ್ತೆ. ಇವನಿಗೆ ಆಶ್ಚರ್ಯ ರಾಜನಿಗೆ, ಏನು ನನಗೆ ನಂದು ಎಲ್ಲ ಕಡೆ ಹೇಳಿದ್ದೀನಲ್ಲ ಕುಂಭಾಭಿಷೇಕ ಅಂತಂದರೆ ಗ್ರ್ಯಾಂಡಾಗಿರುತ್ತೆ ಎಲ್ಲ, ಚಪ್ರ ಏನು ಹಾಕೋದು, ಜನ ಬರೋದು ಏನೋ ಅದೆಲ್ಲ. ಸರಿ ಬೇರೆ ಡೇಟ್ ಫಿಕ್ಸ್ ಮಾಡ್ಕೊಂತ ಪರಮೇಶ್ವರ ಹೇಳಿದ ತಕ್ಷಣ ಈತನನ್ನು, ಈ ಭಕ್ತನ ನೋಡೋಕ್ಕೆ ರಾಜ ಬಂದ. ಎಲ್ಲಪ್ಪ ದೇವಸ್ಥಾನ ನೋಡೋಣ ಅಂತಂದರೆ, ಯಾವ ಕುಂಭಾಭಿಷೇಕ ನಮಗೇನು ಗೊತ್ತಿಲ್ವಾ ಅಂತ ಗೊತ್ತಿಲ್ವಲ್ಲ ಅಂತ ಊರು ಜನವರೆಲ್ಲ ಹೇಳಿದ್ರು. ಸರಿ ಪೂಸಲಾ ನಾಯನಾರಂತೆ ಯಾರವರು ಅಂತ ನೋಡಿ, ಅಲ್ಲಿ ಇದೆ ಮನೆಯವ್ರದ್ದು ಅಂತ. ಅವನು ಆರಾಮಾಗಿ ಅಲ್ಲಿ ಕೂತ್ಕೊಂಡು ನಮ ಶಿವಾಯ ನಾಮಸ್ಮರಣೆ ಮಾಡ್ತಿದ್ದಾನೆ. ಇನ್ನು ಟೈಮ್ ಬರಲಿ, ಮುಹೂರ್ತ ಬರಲಿ, ಹತ್ತುವರೆಗನ ಇಟ್ಟಿರ್ಬೋದು ಮುಹೂರ್ತ ಬರಲಿ ಅಂದರೆ, ಎಲ್ಲೋ ದೇವಸ್ಥಾನ ಕಟ್ಸಿದ್ಯಲ್ಲಪ್ಪ ಅಂತ ರಾಜ ಕೇಳ್ದ. ಇಲ್ಲ ನಾ ಎಲ್ಲೂ ಕಟ್ಸಿಲ್ವಲ್ಲ. ಇಲ್ಲ ಶಿವ ಬ ಪರಮೇಶ್ವರ ಬಂದು ಹೇಳ್ದ, ನೀನು ಕಟ್ಸಿದ್ಯಂತೆ ಇವತ್ತು ಮುಹೂರ್ತ ಅಂತೆ, ಅದಕ್ಕೆ ನನ್ನ ಹತ್ರ ಬರಲ್ಲ ಅಂದ, ನಾನೇ ಫಸ್ಟ್ ನೀನು ನೋಡಬೇಕು, ನನಗಿಂತೇ ನಿಂದು ಕಟ್ಸಿದ್ಯಾ ಅಂತ. ಆವಾಗ ಅವ್ನ ಕಣ್ಣಲ್ಲಿ ನೀರು ಬಂತು. ಭಗವಂತ ನಿನಗೆ ದರ್ಶನ ಕೊಟ್ಟ ನೋಡು, ನಾನು ಮಾಡಿದ ದೇವಸ್ಥಾನ ಚೆನ್ನಾಗಿ ಕಟ್ಸಿ ಆಗಿದೆ ಅಂಥೇಳಿ. ಆವಾಗ ರಾಜ ಪಕ್ಕದಲ್ಲೇ ಇದ್ಕೊಂಡು ಆ ಪರಮೇಶ್ವರ ರಾಜನಿಗೂ ಆ ಮನಸ್ಥಿತಿಯಲ್ಲಿ ಹೋಗಿ ಕುಂಭಾಭಿಷೇಕ ಮನೇಲಿ ಮನಸ್ಸಿನಲ್ಲಾಯಿತು, ಈಶ್ವರ ಬಂದು. ಆಮೇಲೆ ಈ ಮುಂದಿನ ಸತಿಗೆ ಇಲ್ಲಾಯಿತು, ಅದು ಕಾಂಚಿ ಕಾಂಚೀಪುರಂ. ಏನು ಭಕ್ತಿ ಅಂತೀರ ಇದಕ್ಕೆ ಅಲ್ವಾ? ಮನಸ್ಸಲ್ಲಿ ಹಲವಾರು ಚಿಂತನೆಗಳು ಬರುತ್ತೆ ನಮಗೆ. ಆ ಚಿಂತನೆಗಳು ಇದು ಇಮ್ಯಾಜಿನೇಷನ್ನೇ, ಇವ್ನು ಮಾಡಿರೋದು ಇಮ್ಯಾಜಿನೇಷನ್ ಅಂದರೆ ಇದು ದೈವಿಕವಾದ imagination. He has attached bhakti towards it, supreme love. ಕಂಡು ಕಂಡ ವೃತ್ತಿಗಳನ್ನು ಬದಲಾವಣೆ ಮಾಡಿ ಇದನ್ನು ಅವನು ದೈವಿಕವಾಗಿ ಸಂಸ್ಕಾರವಾದ ಮನಸ್ಸನ್ನು ಬೆಳೆಸ್ಕೊಂಡ. ಇಂಥವ್ರಿಗೆ ತಾನೇ ಭಗವಂತ ಪ್ರ ಪ್ರ ಪ್ರತ್ಯಕ್ಷನಾಗಿ ದದಾಮಿ ಬುದ್ಧಿ ಯೋಗಂ ತಮ್ಮ ಅಂತ ಹೇಳೋದು ಅಲ್ವಾ? ಯೋಚನೆ ಮಾಡಿ. ಆ ರೀತಿಯಾಗಿ ಬಹಿರಂಗವಾಗಿ ಪೂಜೆ ಮಾಡೋಕ್ಕಾಗಲಿಲ್ಲ ಅಂದರೆ ಆಂತರಿಕವಾಗಿ ಪೂಜೆ ಮಾಡ್ಬೋದು. ಈ ರೀತಿಯಾಗಿ ಹತ್ತು ವರ್ಷ ಮಾನಸಿಕವಾಗಿ ಅಷ್ಟು ಸತಿ ಪಂಚಾಕ್ಷರಿ ಹೇಳಿ ಒಂದೊಂದೇ ಇಟ್ಟಿಗೆಯನ್ನು ಇಟ್ಟು ಅಬ್ಬಬ್ಬ ಯೋಚನೆ ಮಾಡಿ, ಎಷ್ಟು ತಾಳ್ಮೆ ಬೇಕು, ಎಷ್ಟು ಭಕ್ತಿ ಇರಬೇಕು. ನಾವು ಕಾಟಾಚಾರಕ್ಕೆ ಎಷ್ಟೆಷ್ಟು ಬೇಗ ಬೇಗ ಮಾಡ್ತೀವಿ ಅಲ್ವಾ? ಇದೊಂದಲ್ಲ, ಈ ರೀಸೆಂಟಾಗಿ ನಡೆದಿರುವಂಥ ಒಂದು ಘಟನೆ ಇದೆ. ಮಹಾಸನ್ನಿಧಾನಂ ಮತ್ತು ಜ್ಯೇಷ್ಠ ಮಹಾಸನ್ನಿಧಾನಂ, ಅಭಿನವ ವಿದ್ಯಾತೀರ್ಥರು ಮತ್ತು ಶ್ರೀ ಭಾರತೀ ತೀರ್ಥರು. ಅವರೇ ಭಾರತೀ ತೀರ್ಥರೇ ಅನುಗ್ರಹ ಭಾಷಣದಲ್ಲಿ ಹೇಳ್ಕೊಂಡ್ರಿ ಮಾತನ್ನು. ಪ್ರಸಿದ್ಧವಾದ ಜ್ಯೋತಿರ್ಲಿಂಗ ಕ್ಷೇತ್ರ ಅಂದ್ಕೊಳ್ತೀನಿ, ತ್ರಯಂಬಕೇಶ್ವರ ಯಾವುದೋ ಒಂದು ಶಿವಕ್ಷೇತ್ರಕ್ಕೆ ಇಬ್ಬರು ಹೋಗಿದ್ದಾರೆ. ಇವರು ಇಬ್ಬರು ಸ್ವಾಮಿಗಳು ಕೂತಿದ್ದಾರೆ. ಅಭಿನವ ವಿದ್ಯಾತೀರ್ಥರು ಹೇಳಿದ್ರು, ಸ್ವಾಮಿಗಳೇ ಭಾರತೀ ತೀರ್ಥರಿಗೆ ನೀವು ಪೂಜೆ ಮಾಡಿ, ನಾನು ಕೂರ್ತೀನಿ ಹಾಗೆ ಅಂತ. ಸೊ ಇವರು ಪಂಚಾಮೃತ ಅಭಿಷೇಕ ಎಲ್ಲ ರೆಡಿ ಮಾಡಿಕೊಂಡು ಅವರು ಎಲ್ಲ ಸಹ ಪರಿಚಾರಕರೆಲ್ಲ ಸಹಾಯ ಮಾಡಿದ್ದಾರೆ. ಅಭಿನವ ವಿದ್ಯಾತೀರ್ಥರು ಸುಮ್ಮನೆ ಹೀಗೆ ಕೂತ್ಕೊಂಡು ಪೂಜೆ ನಡೀತಾ ಇದೆ. ಅಂದರೆ ಪೂಜೆ ಶುರು ಆದಾಗ ಕಣ್ಮುಚ್ಚಿ ಕೂತವರು ಅಭಿನವ ವಿದ್ಯಾತೀರ್ಥರು, ಭಾರತೀ ತೀರ್ಥರು ಪೂಜೆ ಮಾಡ್ತಿದ್ದಾರೆ.
ಪೂಜೆ ಎಲ್ಲ ಆಯಿತು, ಒಂದು ಗಂಟೆ ಮುಕ್ಕಾಲು ಗಂಟೆ ಸುಮಾರು ಚೆನ್ನಾಗಿ ಪೂಜೆ ಆಯಿತು. ಆಮೇಲೆ ಅಭಿನವ ವಿದ್ಯಾರ್ಥಿ ಹೇಳಿದ್ರು, ಪೂಜೆ ಎಷ್ಟು ಚೆನ್ನಾಗಾಯಿತು ಗೊತ್ತಾ, ತುಂಬ ಚೆನ್ನಾಗಾಯಿತು, ಮನಸ್ಸಿಗೆ ತೃಪ್ತಿ ಆಯಿತು ಅಂತ. ಆವಾಗ ಮಹಾಸನ್ನಿಧಾನ ಹೇಳಿದ್ರು, ನಾ ಪೂಜೆ ಮಾಡಿದ್ದು ನಾನು, ನೀವು ಎಷ್ಟು ಚೆನ್ನಾಗಿ ಹೇಳಿ ಆಯಿತಲ್ಲ ಅಂದರೆ, ಹೌದು ನೀವು ಬಹಿರಂಗವಾಗಿ ಮಾಡಿದ್ರೆ ನಾನು ಆಂತರಿಕವಾಗಿ ಮಾಡಿದೆ. ನೀವು ಒಂದೊಂದೇ ಹಾಲು ಮೊಸರು ಪಂಚಾಮೃತವನ್ನು ಹಾಕ್ತಿದ್ರಿ, ನಾನು ಮನಸ್ಸಿನಲ್ಲಿ ಹಾಕ್ಕೊಳ್ತಿದ್ದೆ, ಅದು ಎಷ್ಟು ಚೆನ್ನಾಗಾಯಿತು. ಮುಕ್ಕಾಲು ಗಂಟೆ ಹೋಗಿದ್ದೆ ಗೊತ್ತಾಗಲಿಲ್ಲ. ಇದು ಪೂಜೆ ಅಲ್ವಾ? ಇದನ್ನೇ ಶಿವಮಾನಸ ಪೂಜಾ. ಇದು ಇದರಿಂದಲೇ ನಮಗೆ ಚಿತ್ತಶುದ್ಧಿ ಚಿತ್ತ ಏಕಾಗ್ರತೆ ಎಲ್ಲ ಬರೋದು ಈ ರೀತಿಯಾಗಿ. ನಾವೇನೋ ಕೆಲಸ ಮಾಡಿಕೊಂಡು ಆಫೀಸಲ್ಲಿ ಕೆಲಸ ಮಾಡಿ ಆ ಚಿತ್ತಶುದ್ಧಿ ಅಂದ್ಬಿಟ್ರೆ ಇದು ಇದಕ್ಕೇನಾದ್ರು ಇದಿದೆಯಾ? ಆ ರೀತಿಯಾಗಿ ಸಹಸ್ರನಾಮ ಪಾರಾಯಣವನ್ನು ಮಾಡು, ಗೀತಾ ಪಾರಾಯಣವನ್ನು ಮಾಡು, ಅರ್ಥವನ್ನು ತಿಳಿ. ಧ್ಯೇಯಂ ರೂಪ ಶ್ರೀಪತಿ ರೂಪಮಜಸ್ರಂ, ಒಂದು ನಿಮ್ಮ ಇಷ್ಟ ದೇವತೆಯ ಧ್ಯಾನವನ್ನು ಮಾಡು ಪ್ರತಿನಿತ್ಯ. ಪೂಜೆ ಆದರೂ ಮಾಡು, ಸಾಧ್ಯವಾದರೆ ಬಹಿರಂಗವಾಗಿ ಮಾಡು, ಇಲ್ವಾ ಯಾರ ಹಂಗೂ ಬೇಡ ಯಾರ ಸಹಾಯನೂ ಬೇಡ ಅಂದರೆ ಕಣ್ಮುಚ್ಕೊಂಡು ಮಾಡು. ಹೇಗೆ ಹೊರಗಡೆ ಧ್ಯಾನ ಪೂಜೆಯನ್ನು ಮಾಡ್ತೀರೋ ಅದೇ ರೀತಿಯಾಗಿ ಪ್ರಶಾಂತವಾಗಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಶುರುವಿನಲ್ಲಿ ಇಟ್ಕೊಂಡು ನಿಧಾನಕ್ಕೆ ಮಾಡಿ, ಮಲ್ಕೋಬೇಡಿ ಅಷ್ಟೇ. ಅದು ಹೇಳಿ ಅಂತ ನಿದ್ದೆ ಚೆನ್ನಾಗಿ ಉಪ್ಪಿಟ್ಟು ತಿಂದು ಧ್ಯಾನ ಮಾಡ್ತಿದ್ದೀನಿ ಅಂದ್ರೆ ಅಷ್ಟು ಮುಗೀತು ಅಲ್ವಾ? ಸಜ್ಜನರ ಸಂಘ ಮಾಡು. ನೆಕ್ಸ್ಟ್ ಧ್ಯೇಯಂ ದೀನ ಅಲ್ಲ, ಸಜ್ಜನ ಸಂಘಕ್ಕೇನಿದೆ ನೇಯಂ.
ಸಜ್ಜನ ಸಂಘ.
ನೇಯಂ ಅಂದರೆ ಆ ದಾರಿಯಲ್ಲಿ ಹೋಗು. May you follow the path of ಸಜ್ಜನ ಸಂಘ ಅಂದರೆ ಸತ್ಸಂಗಂ ಕುರು ನೋಡಿದ್ದೀವಿ ನಾವು, ಸತ್ಸಂಗತ್ವೇ ನಿಸ್ಸಂಗತ್ವಮಲ್ಲಿ ದೀರ್ಘವಾಗಿ ನೋಡಿದ್ದೀವಿ. ಮತ್ತು ಸಾಧ್ಯವಾದರೆ ದಾನವನ್ನು ಮಾಡು. ಅದನ್ನು ನಾವು ಮೂರನೇ ಶ್ಲೋ ಎರಡನೇ ಶ್ಲೋಕದಲ್ಲಿ ನೋಡಿದ್ದೀವಿ. ಸಂಪಾದನೆ ಮಾಡುವುದೇ ದಾನಕ್ಕೆ ಅಲ್ವಾ? ದಾನ ಮಾಡಬೇಕು, ಅದೇ ಮಹಾ ಮಹತ್ ಕಾರ್ಯ. ಆ ರೀತಿಯಾಗಿ ಮಾಡಿದ್ರೆ ಮನಸ್ಸು ಪ್ರಶಾಂತವಾಗತ್ತೆ ಅನ್ನುವಂತಹ ಉಪದೇಶ ಸುಮತಿ ಆಚಾರ್ಯರದು. ಇದೆಲ್ಲ ನಾವು ಸುದೀರ್ಘವಾಗಿ ಹಿಂದೆ ನೋಡಿರೋದ್ರಿಂದ ಇದೆಲ್ಲ ಇವಾಗ ರೀಕ್ಯಾಪ್ ಅಥವಾ ಕನ್ಕ್ಲೂಷನ್ ಹೇಗೆ ಮುಕ್ತಾಯ ಆಗ್ತಾದೆ ಭಜ ಭಜಗೋವಿಂದ. ಆ ರೀತಿಯಾಗಿ ಪ್ರತಿನಿತ್ಯ ಇದನ್ನೆಲ್ಲ ಅನುಸರಿಸೋಣ. ಓಂ ಶಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.